ಇಲ್ಲಿ ತಲೆ ತಗ್ಗಿಸಿ ನಿಂತಿರುವ ಜೋಡಿಯ ಹೆಸರು ಐಶ್ವರ್ಯ ಮತ್ತು ನಾಗಭೂಷಣ್. ಇವರು ಮಾಡಿದ ಘನಂದಾರಿ ಕೆಲಸ ಏನು ಅಂತೀರಾ? ಅದು ಕಿಡ್ನಾಪ್.
ಮಗು ಕಿಡ್ನಾಪ್ ಕೇಸಲ್ಲಿ ಜೈಲು ಸೇರಿದ್ರಾ ಮೋಕ್ಷಿತಾ? ಏನಿದು ಹಳೆ ಕೇಸು?
ದೀಪವಾದೆ.
ಕ್ಯಾಪ್ಟನ್ಸಿ ರೂಮ್ ಒಳಗಡೆ ಅಧಿಕಾರ ಇದೆಯಾ ಇಲ್ವಾ ಬಿಗ್ ಬಾಸ್?
ಯುವರಾಣಿ ನೀವು, ಉಳಿದದ್ದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು.
ಒಂದು ಅವ್ರ ಮಾತುಗಳು ನನಗೆ ತುಂಬಾ ಹರ್ಟ್ ಆಗಿದೆ ಸರ್. ನನಗೆ ಹರ್ಟ್ ಆದ್ಮೇಲೆ ನಾನು ಆ ರೀತಿ ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡಿದೆ.
ಲಾಸ್ಟ್ ಕೊನೆದು ಇವರನ್ನ ಹಾಳು ಮಾಡಿದ್ದಾರೆ ಬಿಗ್ ಬಾಸ್.
ಅಯ್ಯೋ ಕರ್ಮ.
ನನ್ನ ಎಮೋಷನ್ಸ್ನ ಹಿಂಗೆ ಆಡ್ಕೊಂಡ್ರಲ್ವ ಅವರು, ಅಷ್ಟೇ.
ಬಿಗ್ ಬಾಸ್ ಮನೆಯಲ್ಲಿ ಸರಳತೆಗೆ ಸ್ವಾಭಿಮಾನಕ್ಕೆ ಹೆಸರಾಗಿರುವ ಮೋಕ್ಷಿತಾ ಹಳೆ ಕೇಸೊಂದು ಈಗ ಬಟಾ ಬಯಲಾಗ್ತಾ ಇದೆ. ಮಗುವೊಂದನ್ನ ಕಿಡ್ನಾಪ್ ಮಾಡಿ ಇಪ್ಪತ್ತೈದು ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾರಂತೆ. ಆ ಕೇಸ್ ಮೇಲೆ ಜೈಲಿಗೂ ಹೋಗಿ ಬಂದಿದ್ದಾರಂತೆ. ಈ ವಿಚಾರ ಕೇಳಿ ಶಾಕ್ ಆಗಿದ್ದಂತೂ ಸತ್ಯ. ಆದ್ರೆ ಆ ಕೇಸು ಕೂಡ ಅಷ್ಟೇ ಸತ್ಯ, ಯಾವುದೇ ಊಹಾಪೋಹವಲ್ಲ. ನ್ಯೂಸ್ ಚಾನೆಲ್ಗಳಲ್ಲೂ ಸುದ್ದಿಯಾಗಿತ್ತು. ಮೋಕ್ಷಿತಾ ಪೈ ಅವರನ್ನ ಹತ್ತು ವರ್ಷಗಳ ಹಿಂದೆ ಅರೆಸ್ಟ್ ಮಾಡಲಾಗಿತ್ತು ಅನ್ನೋ ಸುದ್ದಿ ಅವರ ಅಭಿಮಾನಿಗಳ ನಿದ್ದೆ ಕೆಡಿಸಿದೆ. ಈ ಸುಂದರಿಯ ಹಿಂದೆ ಇಂತಹದ್ದೊಂದು ಕತೆ ಇದೆಯೇ ಎಂದು ಅಚ್ಚರಿ ಪಡುತ್ತಿದ್ದಾರೆ. ಮೋಕ್ಷಿತಾ ಪೈ ಹಾಗೂ ಆಕೆಯ ಬಾಯ್ ಫ್ರೆಂಡ್ ಅನ್ನ ಒಂಬತ್ತು ವರ್ಷದ ಬಾಲಕಿಯನ್ನ ಅಪಹರಣ ಮಾಡಿದ್ದಕ್ಕೆ ಹತ್ತು ವರ್ಷಗಳ ಹಿಂದೆ ಬಂಧಿಸಲಾಗಿತ್ತು. ಕಿರುತೆರೆಗೆ ಎಂಟ್ರಿ ಕೊಡುವುದಕ್ಕೂ ಮುನ್ನ ಮೋಕ್ಷಿತಾ ಪೈ ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡ್ತಾ ಇದ್ರು. ಬಿಕಾಂ ಪದವೀಧರೆಯಾಗಿದ್ದ ಮೋಕ್ಷಿತಾ ಪೈಗೆ ಎಂಬಿಎ ಪದವಿ ಮಾಡಿದ್ದ ನಾಗಭೂಷಣ್ ಎಂಬ ಬಾಯ್ ಫ್ರೆಂಡ್ ಇದ್ದು, ಇಬ್ಬರೂ ಸೇರಿ ಟ್ಯೂಷನ್ಗೆ ಬರುತ್ತಿದ್ದ ಹೆಣ್ಣು ಮಗಳನ್ನ ಕಿಡ್ನಾಪ್ ಮಾಡಿದ್ದಾರೆಂಬ ಸುದ್ದಿ ಹಬ್ಬಿದೆ. ಇನ್ನೊಂದು ವಿಚಾರ ಅಂದ್ರೆ ಮೋಕ್ಷಿತಾ ಪೈ ಹೆಸರು ಈ ಮೊದಲು ಐಶ್ವರ್ಯ ಪೈ ಎಂಬುದು ಇತ್ತಂತೆ. ಕಿರುತೆರೆಗೆ ಬಂದ ಬಳಿಕ ಮೋಕ್ಷಿತಾ ಪೈ ಎಂದು ಇಟ್ಟುಕೊಂಡಿದ್ದಾರೆ. ಇಷ್ಟು ಸೈಲೆಂಟ್ ಆಗಿರುವ ಮೋಕ್ಷಿತಾ ಹಿಂದೆ ಇಷ್ಟು ದೊಡ್ಡ ಕೆಲಸ ಮಾಡಿದ್ದಾರಾ ಎಂಬ ಪ್ರಶ್ನೆ ಕಾಡುವುದಕ್ಕೆ ಶುರುವಾಗಿದೆ.